ಸಂಜೆ ತನಕ ಇದ್ದು ಸಣ್ಣ ಸೌಟಿನ ತುಂಬ ಗಂಜಿ ಕಾಣದೆ ಬಳಲಿದೇನೋ, ವ್ಯಂಜನ ಮೊದಲಾದ ನಾನಾ ರಸಂಗಳ ಭುಂಜಿಸುವುದು ಮತ್ತೇನೋ ನಿನ್ನ ಒಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರು ಮಹಾರಾಯ. ಸಂಜೆ ತನಕ ಇದ್ದು. ಈ ಪದ್ಯ ಕೇಳಿದಾಗ ನಮಗೇನು ಅನಿಸ್ತು ಅಂದ್ರೆ, ಸಂಜೆ ತನಕ ಉಪವಾಸ ಉಪವಾಸ ಇದ್ರೆ ಒಂದು ಗಂಜಿ ಕೂಡ ನನಗೆ ಗತಿ ಇರಲಿಲ್ಲ ಆ ಕಾಲದಲ್ಲಿ. ಬಡತನದಲ್ಲಿ ಬೆಂದು ನೊಂದು ಬಿಟ್ಟಿದ್ದೇನೆ. ಎಂಥ ಕಠಿಣ ಪರಿಸ್ಥಿತಿ. ಈ ಹಾಡು ಕೇಳಿದವರೆಲ್ಲರಿಗೂ ಕಣ್ಣ ನೀರು ಬರ್ತದೆ. ಯಾಕಂದ್ರೆ ತಮ್ಮ ಬಾಲ್ಯ ನೆನಪಾಗ್ತದೆ. ಎಲ್ಲೋ ಎಂಟೆಂಟು ದಿವಸಗಟ್ಟೆ ಅವಲಕ್ಕಿ ತಿಂದಿರೋದು, ಮಂದಿ ಮನೆಯಲ್ಲಿರೋದು, ಅಪಮಾನ ಎಲ್ಲ. ಅದಕ್ಕೆ ವಿಜಯದಾಸರಿಗೆ ಅಪಮಾನ ಆಗಿ ಅಲ್ಲಿ ಹೋದ್ರು ಪಾಪ, ಮಣಿಕರ್ಣಿಕಾ ಘಾಟದಲ್ಲಿ ಬೀಳ್ಲಿಕ್ಕೆ ಹೋದ್ರು. ಸಾಯಬೇಕು ಅನ್ನೋಷ್ಟು ಬಡತನ. ಬಡತನದಲ್ಲಿ ಎರಡು ಟೈಪ್ ಇರ್ತದೆ. ಒಂದೇನು ಇರ್ಲಪ್ಪ ಏನೋ ಬಡತನದ ಅಂತಲ್ಲ ಅಲ್ಲ, ಸತ್ತೇ ಬಿಡಬೇಕು, ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅನ್ನೋಷ್ಟು ಬಡತನ ವಿಜಯದಾಸರಿಗೆ. ಆ ಆ ದಾಸರಾದಾಗ ಅವರು ಆಡಿದ್ದೆಲ್ಲವೂ ಕೂಡ ವ್ಯಾಸ ಸಾಹಿತ್ಯ ಆಯಿತು. ದಾಸ ಸಾಹಿತ್ಯ ಅದು ವ್ಯಾಸ ಸಾಹಿತ್ಯದ ಅನುಕರಣೆ ಆಯಿತು, ಅದರ ಅನುಸರಣೆ ಆಯಿತು, ಅನುವಾದವಾಯಿತೆಲ್ಲ. ತಕ್ಷಣದಲ್ಲಿ ಅವರಿಗೆ ಗೌರವಿಸಿ ಕರೆದು ಊಟಕ್ಕೆ ಕೂಡಿಸಿದ್ದಾರೆ. ವಿಜಯದಾಸರ ಭೋಜನದ ಅಂದ್ರೆ ಹಸುವೆಯಿಂದ ಬೆಂದು ನೊಂದ ಅವರಿಗೆ ಅವತ್ತು ಭೋಜನ ಎಂಥದ್ದು ಅಂದ್ರೆ ಎಲಿ ಹಾಕಿದ್ರಂತ, ತಂಜಾವೂರು ಎಲಿ. ಇವು ನಮ್ಮ ಬೆಂಗಳೂರು, ರಾಯಚೂರು, ಕರ್ನಾಟಕ ಅಲ್ಲ, ತಂಜಾವೂರು ಎಲಿ ಅಂದ್ರೆ ಭಾರಿ ದೊಡ್ಡ ಎಲಿ ರೀ. ಆ ಎಲಿಗೆ ನೀವು ಚಿತ್ರಾವತಿ ಇಡ್ಬೇಕಾದ್ರೆ ಎದ್ದು ಹೋಗಿ ಹಿಂಗೆ ರೌಂಡ್ ಹೊಡೆದು ಹಾಕಿ ಬರ್ಬೇಕು. ಅವು ಚಿತ್ರಾವತಿ ಇಡ್ಬೇಕಂದ್ರೆ ಇಟ್ಟು ಬಂದಾಗ ಕೊಡ್ಬೇಕು, ಕೂತಲ್ಲೇ ಚಿತ್ರಾವತಿ ಇಡ್ಲಿಕ್ಕೆ ಬರೋದೇ ಇಲ್ಲ. ಅಂಥ ತಂಜಾವೂರು ಎಲಿ ಬಡಿಸಿಬಿಟ್ಟಾರ ಪಾಪ. ಚಟ್ನಿ ಪಲ್ಯ ಎಲ್ಲ ಎಲೆ ತುಂಬ ನಾನಾ ವ್ಯಂಜನಗಳೆಲ್ಲ ಬಡಿಸಿದ್ದಾರೆ. ವಿಜಯದಾಸರು ನೋಡಿದರು, ಒಂದು ದಿವಸ ಒಂದು ಒಂದೊಂದು ಸಂಜೆ ತನಕ ಗಂಜಿಗೆ ಗತಿ ಇಲ್ಲದೆ ಒದ್ದಾಡಿದ ನನಗೆ ಇವತ್ತು ಮರ್ಯಾದೆಯಿಂದ ಗೌರವದಿಂದ ಕೂತ್ಕೊಳ್ಬೇಕು ಅಂತೇಳಿ ಎಲ್ಲ ಬಡಿಸಿದ್ದಾರೆ. ಆಮೇಲೆ ಅಲ್ಲಿ ಒಬ್ರು ಆಚಾರ ಕೂತಿದ್ರಂತ ಬಾಜುಗಲ್ಲಿ, ಅವರು ಕೇಳಿದಂತ, ವಿಜಯದಾಸರೇ ಇದೆಲ್ಲ ಹಾಕಿದ್ದಾರೆ ಖರೆ, ಆ ಚಟ್ನಿ ಪಲ್ಯ ತಗೊಳ್ಳೋದು ಹೆಂಗ ಅಂತ. ಅದಕ್ಕೊಂದು ಸಲಿಕೆ ಕೊಡ್ತೀವಿ ಅಳ್ಕೊಳ್ರಿ ಅಂದ್ರು. ಇಷ್ಟು ಪರಿಸ್ಥಿತಿ ಗಂಭೀರ ಆಗಿತ್ತು. ವಿಜಯದಾಸರು ಆಪೋಷಣ ಇಲ್ಲಿ ನೀರು ತೀರ್ಥ ಹಾಕಿದ್ದಾರೆ. ಕೃಷ್ಣಾರ್ಪಣ ಮಸ್ತು ಅಂತ ಅನ್ನುಬೇಕಾದ್ರೆ ಸ್ವಲ್ಪ ತಡೀರಿ ಅಂದ್ರಂತ. ಅವಾಗ ಮಾಡಿದ ಪದ್ಯ ಇದು. ಸಂಜೆ ತನಕ ಇದ್ದು ಸಣ್ಣ ಸೌಟಿನ ತುಂಬ ಗಂಜಿ ಕಾಣದೆ ಬಳಲಿದೇನೋ ವ್ಯಂಜನ ಮೊದಲಾದ ನಾನಾ ರಸಂಗಳ ಭುಂಜಿಸುವುದು ಮತ್ತೇನೋ ನಿನ್ನ ಒಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರೋ ಮಹಾರಾಯ ಸಂಜೆ ತನಕ ಇದ್ದು. ಗತಿಗಾಣದೆ ಇರುವ ವ್ಯಕ್ತಿಗೆ ಇವತ್ತು ಎಷ್ಟು ಸ್ಥಿತಿ ಇದೆ, ಎಷ್ಟು ಅದ್ಭುತವಾದಂತಹ ಭೋಜನ ಇದೆ ಅಂತ ಇದು ಹಾಡು ಕೇಳುವವರಿಗೆ ಅನಿಸ್ತದೆ ಈ ಕಥೆಯಿಂದ. ವಿಜಯದಾಸರ ಭಾವ ಅದಲ್ಲ. ಹಸಿವೆಯಾಗಿತ್ತು, ಊಟಕ್ಕೆ ಸಿಕ್ಕಿತ್ತು, ಇದು ನಮ್ಮ ನಿಮ್ಮ ವಿಚಾರ, ವಿಜಯದಾಸರ ವಿಚಾರ ಅದಲ್ಲ. ಏನಂತಾರಂದರೆ, ದೇವರ ನೈವೇದ್ಯ ಮಾಡಲಿಕ್ಕೆ ಪದಾರ್ಥಗಳು ಬೇಕು. ನಾವು ದೇವರ ನೈವೇದ್ಯ ಅಂದ್ರೆ ತದ್ಗತವಾದ ರಸಗತನಾದ ಭಗವಂತನ ಚಿಂತನೆ ಮಾಡೋದು. ಒಂದೊಂದು ಪದಾರ್ಥದಲ್ಲಿ ದೇವತೆಗಳನ್ನು ಚಿಂತನೆ ಮಾಡಬೇಕು, ಅಲ್ಲಿ ಭಗವಂತನ ರೂಪ ಚಿಂತನೆ ಮಾಡಬೇಕು. ಇದಕ್ಕೆ ನೈವೇದ್ಯ. ನೈವೇದ್ಯ ಅಂದರೆ ಆ ಪದಾರ್ಥಗಳಲ್ಲಿರುವ ಭಗವಂತನ ರೂಪ ಚಿಂತನೆ ಮಾಡೋದಕ್ಕೆ ನೈವೇದ್ಯ ಅಂತ. ಅದು ನೈವೇದ್ಯ ಮಾಡಲಿಕ್ಕೆ ಬೇಕಲ್ಲ, ಒಂದು ಕಲಸಕ್ರಿಯೆ ಆದರೂ ಬೇಕಲ್ಲ, ಅದು ಇದ್ದಿದ್ದಿಲ್ಲ. ನನ್ನ ಜೀವನದಲ್ಲಿ ದೇವರಿಗೆ ಸಮರ್ಪಣೆ ಮಾಡಲಿಕ್ಕೆ ಬಡತನ ಇಷ್ಟು ಕಷ್ಟ ಆಗಿತ್ತು ಅಂದರೆ ಒಂದು ಪದಾರ್ಥ ಇರಲಿಲ್ಲ, ಗಂಜಿ ಆದರೂ ಇರಲಿಲ್ಲ ಕೊನೆಗೆ ಅಂತ. ಸಂಜೆ ತನಕ ಇದ್ದು ಸಣ್ಣ ಸೌಟಿನ ತುಂಬ ಒಂದು ನೈವೇದ್ಯ ಮಾಡಲಿಕ್ಕೆ ಗಂಜಿ ಇರಲಿಲ್ಲ. ಆದರೆ ಇವತ್ತು ಇಷ್ಟೆಲ್ಲ ವ್ಯಂಜನಗಳವಲ್ಲ, ಇಲ್ಲಿ ಇರುವ ಭಗವದ್ ರೂಪವನ್ನು ಚಿಂತನೆ ಮಾಡುವ ಭಾಗ್ಯ ನನಗೆ ಸಿಕ್ತು ಅಂದರು ವಿಜಯದಾಸ. ಇದು ಒಂದರ್ಥ. ಇನ್ನೊಂದರ್ಥ ನೋಡೋಣ. ಗಂಜಿ ಅಂದ್ರೆ ಏನು? ಅನ್ನದ ಸಾರ. ಅನ್ನದ ಶಕ್ತಿ ಗಂಜಿಯಲ್ಲಿ ಇರ್ತದಲ್ಲ, ಅದು ಸಾರ. ಸಂಜೆ ತನಕ ಇದ್ದು ಗಂಜಿ ನನಗೆ ಸಿಗಲಿಲ್ಲ. ಅರ್ಥ ಏನು? ಇಡೀ ದಿವಸ ನಾನು ವ್ಯರ್ಥ ಸಮಯ ಕಳೆದೆ, ರಾಮಾಯಣದ ಸಾರ ತಿಳಿಲಿಲ್ಲ, ಹೇಳುವ ವಿದ್ವಾಂಸರು ನನಗೆ ಸಿಗಲಿಲ್ಲ, ಮಹಾಭಾರತದ ಗಂಜಿ ನನಗೆ ಸಿಗಲಿಲ್ಲ. ಇದೆಲ್ಲ ಗಂಜಿ ತಿಳು ಗಂಜಿ ಬೇಕ್ರಿ ನಮಗೆ, ಕಥೆ ಮುಖ್ಯ ಅಲ್ಲ, ಅದರದ್ದು ಸಾರ ಅದು ಬೇಕು. ಮಹಾಭಾರತ, ರಾಮಾಯಣ, ವೇದ, ಉಪನಿಷತ್ತು, ಇದು ಎಲ್ಲ ಅನ್ನ. ಅನ್ನ ಅಂದ್ರೆ ಪರಮಾತ್ಮ ಶಬ್ದವಾಚಕವಾದಂಥದ್ದು. ಅದರ ಸಾರ ಗಂಜಿ ನನಗೆ ಹೇಳುವವರು ಸಿಗಲಿಲ್ಲ ಅಂತಾರೆ ವಿಜಯದಾಸರು. ಇದನ್ನು ಚಿಂತನೆ ಮಾಡ್ರಿ. ಇವತ್ತು ಯಾರು ಊಟಕ್ಕೆ ಕರೀಲಿಲ್ಲ ಅಥವಾ ನಮಗೆ ಊಟದ ವ್ಯವಸ್ಥೆ ಆಗಲಿಲ್ಲ ಅಂತ ಚಿಂತೆ ಮಾಡಬೇಡ್ರಿ. ಸಾಯಂಕಾಲ ಪ್ರವಚನ ಹೇಳಲಿಕ್ಕೆ ಯಾರೂ ಸಿಗ್ಲಿಲ್ಲಲ್ಲ, ಇದು ಗಂಜಿ ಕೊಡುವವರಿಲ್ಲಲ್ಲ, ಅದನ್ನು ಚಿಂತನೆ ಮಾಡ್ರಿ. ಸಂಜೆ ತನಕ ಇದ್ದು ಸಣ್ಣ ಸೌಟಿನ ತುಂಬ ಹೇಗಿರ್ತದೆ ನೋಡ್ರಿ. ಎಲ್ಲ ಸಾರ ತಿಳ್ಕೊಳ್ಬೇಕಲ್ಲ ನಾವು. ಗಂಜಿ ಬೇಕ್ರಿ, ಮೊದಲು ಗಂಜಿ ಬೇಕು. ಈ ವೆಂಕಟೇಶ್ ಮಹಾತ್ಮೆ ಹೇಳ್ತಾ ಇದ್ದೀವಿ, ಇದು ವೆಂಕಟೇಶ್ ಮಹಾತ್ಮೆ ಕಥೆ ಎಲ್ಲರಿಗೂ ಬೇಕಂತಲ್ಲ, ಅದರೊಳಗಿನ ಗಂಜಿ ಏನದಲ್ಲ ಅದು ಕೊಡೋರು ಬೇಕು ಅಂತ. ಆ ಗಂಜಿ ಮಾಡಬೇಕಾದ್ರೆ ಆ ಒಲಿ ಮುಂದೆ ಕೂತ್ಕೊಂಡು ಅನ್ನ ಅಕ್ಕಿ ತೊಳೆದಿಟ್ಟು, ಇದು ನಮ್ಮ ಕೆಲಸ ಇದು, ಅಕ್ಕಿ ತೊಳೆದಿಟ್ಟು ಅದನ್ನು ಅನ್ನ ಮಾಡಿ ಅದು ಗಂಜಿ ಆಗೋ ತನಗೆ ಹೊತ್ತಬಾರದು. ಮತ್ತದು ಎದುರಿಗೆ ಕೂತ್ರಷ್ಟೇ ಆಗ್ತದ್ರಿ, ಇಲ್ಲಾಂದ್ರೆ ಆಗೋದಿಲ್ಲ. ಅದಕ್ಕೆ ಈ ಕುಕ್ಕರ್ ಸಿಸ್ಟಮ್ ಬಂದ್ಬಿಟ್ಟದು, ಅದು ಸಿಟಿ ಹೊಡಿತದ, ಆಮೇಲೆ ಇಳಿಸ್ಬಿಡೋದು. ಅಲ್ಲೂ ಯಂತ್ರದ ಸಹಾಯನೇ. ಅದು ಹಾಗಾಗಬಾರ್ದು. ಅದಕ್ಕೆ ಪಾಕ ಆಗಬೇಕಾದ್ರೆ ಅಲ್ಲಿ ನಿಂದಿರ್ಬೇಕಂತ, ಅಡಿಗೆ ಮೇಲೆ ನಿಂತ್ರೆ ಆಗ್ತದೆ, ನಿಂದ ಇಲ್ಲಾಂದ್ರೆ ಆಗೋದಿಲ್ಲ. ಇವತ್ತು ಪೇಷನ್ಸ್ ಕಳ್ಕೊಂಡ್ಬಿಟ್ಟಿವ್ರಿ ನಾವೆಲ್ಲ. ಸಾರು ಇಟ್ಟಿರ್ತೀವಿ, ಅದು ಅರ್ಧಂಬರ್ಧ ಕುದ್ದಿರ್ತದಲ್ಲ ಕೆಳಗೆ, ಯಾಕಂದ್ರೆ ಅದು ಸೀರಿಯಲ್ ನೋಡ್ಬೇಕಲ್ಲ, ಓಡಿ ಹೋಗ್ಬಿಡೋದು, ಅದ್ರ ಅದ್ರ ಮುಂದೆ ಕೊಡ್ಬೇಕಲ್ಲ. ಅಡಿಗೆ ಆಗೋದು ಪೇಷನ್ಸ್ ಇಲ್ಲ ನಮ್ಮಲ್ಲಿ. ಈ ಅಡಿಗೆಯವ್ರ ಅಡಿಗೆ ಯಾಕೆ ರುಚಿ ಆಗ್ತದಂದ್ರೆ ಅದ್ರ ಮುಂದೆ ಕೂತಿರ್ತಾರೆ, ಅವ್ರೇನು ಅಲ್ಲಿ ಇಲ್ಲಿಟ್ಟು ಅಲ್ಲಿ ಹೋಗೋದಿಲ್ಲ ಅವರು. ಇದು ಎಲ್ಲ ತಿಳ್ಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ಅದ್ಭುತವಾದ ಆ ಭಗವಂತನ ಕಥಾಮೃತದ ರಸವನ್ನ ಕುಡಿಯುವಂತಹ ಸಂಜೆ ತನಕ ಇದ್ದು ಸಣ್ಣ ಸೌಟಿನ ತುಂಬ ಗಂಜಿ ಕಾಣದೆ ಬಳಲಿದೆನೋ. ಇವತ್ತೇನಾಗಿದೆ, ವಿಜಯದಾಸರಂತಾರೆ, ವ್ಯಂಜನ ಮೊದಲಾದ ನಾನಾ ರಸಗಳು ಅಂದ್ರೆ ಇವತ್ತು ಒಂದು ರಾಮಾಯಣದ ಗಂಜಿ ಸಿಗ್ಲಿಲ್ಲ ಅಂತ ಚಿಂತೆ ಮಾಡ್ತಿದ್ದೆ. ಇವತ್ತು ಜ್ಞಾನಿಗಳ ಒಂದು ಸಹವಾಸದಿಂದ, ಅಂದ್ರೆ ನಾನು ಹರಿದಾಸನಾದೆ, ಹರಿದಾಸನಾದಾಗ ಅನೇಕ ಜನ ಜ್ಞಾನಿಗಳು ಬಂದರು, ಅವರು ಹೇಳುವ ಅನೇಕ ರಸಗಳನ್ನು ಈಗ ಪಾನ ಮಾಡ್ತಾ ಇದ್ದೇನೆ ಅಂತ, ಇದು ಭಾಗ್ಯ ಅಂತ.